ಸುರಪುರ ಮಣ್ಣಿನ ಹೆಮ್ಮೆಯ ಮಗನಾದ ನಮ್ಮ ರಾಜ ವೆಂಕಟಪ್ಪ ನಾಯಕರಿ, ಇವರ ಮಗನಾದ ರಾಜ ವೇಣುಗೋಪಾಲ ನಾಯಕರಿಗೆ ಆಶೀರ್ವಾದ ಮಾಡಬೇಕ್ರಿ. ನಿಮ್ಮ ಸೇವೆಗೆಂದು ಹಗಲಿರುಳು ದುಡಿದು ರಾಜ ವೆಂಕಟಪ್ಪ ನಾಯಕರು ಸ್ವರ್ಗ ಸೇರ್ಯಾರಿ. ನನ್ನ ಕೆಲಸ ನೀ ಮಾಡು, ಜನರ ಕೈ ಬಿಡಬ್ಯಾಡ ಎಂದು ಮಗನಿಗೆ ಅವರು ಹೇಳ್ಯಾರಿ. ಸುರಪುರ ಅಭಿವೃದ್ಧಿ ಮಾಡೇ ಮಾಡುವೆ ಎಂದು ಕನಸು ಕಂಡ ಕನಸುಗಾರರಿ. ತಂದೆ ಕಂಡ ಕನಸು ಕನಸಾಗೆ ಉಳಿಬರದೆಂದು ಮಗ ಮನಸ್ಸು ಮಾಡಿ ನಿಂತಾನ್ರಿ. ತಂದೆ ಮಾಡಿದ ಕೆಲಸ ನಾನು ಮಾಡುವೆ ಎಂದು ಜನರಿಗೆ ಇವರು ಹೇಳಿಬಿಟ್ಟಾರಿ. ಸುಳ್ಳಿನ ಜಗದಲ್ಲಿ ಸತ್ಯಕ್ಕೆ ಜಯವಿದೆ ಎಂದು ಮತ್ತೊಮ್ಮೆ ಸಾಬೀತು ಮಾಡೋಣ್ರಿ. ಬಹುಮತದಿಂದ ಇವರನ್ನು ಆರಿಸಿ ತರೋಣ್ರಿ. ನೇರ ಮಾತಿನ ಶೂರ, ನಿಷ್ಠೆ ದಾರಿಯಲ್ಲಿ ನಡೆದು ಬಂದ ರಾಜ ವೆಂಕಟಪ್ಪ ನಾಯಕರಿ. ದಿನ ಬೆಳಿಗ್ಗೆ ಎದ್ದರ ಜನರ ಚಿಂತೆ ಮಾಡುವ ನಮ್ಮ ಧೀಮಂತ ಜನನಾಯಕರಿ. ಜಾತಿ ಧರ್ಮ ಎಂದು ಹೊಡೆದಾಡೋ ಜನರ ಮಧ್ಯೆ ಒಂದಿನ ನಾನೇ ಶ್ರೇಷ್ಠ ಎನ್ನಲಿಲ್ಲರಿ. ಎಲ್ಲರೂ ನನ್ನವರು ತನ್ನವರು ಎನ್ನುತ್ತ ಯಾರಿಗೂ ಕೀಳಾಗಿ ನೋಡಲಿಲ್ಲರಿ. ಎಲ್ಲರನ್ನು ಸಮನಾಗಿ ಕಾಣುತ್ತಿದ್ದರಿ.
మంచితనం నీ అడ్డా మా జగనన్న, మానవాళికి ఆదర్శం నీవేనన్నా, ఆడబిడ్డలకు అన్నా మన జగనన్న, అమ్మలకు ఆసరాయే మన జగనన్న, అడిగింది ఇస్తడు మన జగనన్న.